Hi, welcome back my YouTube channel. ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ಹೌಸ್ ವೈಫ್ಗಳಿಗೆ ಮನೆಯಲ್ಲೇ ಇರೋ ವಸ್ತುನ ಬಳಸ್ಕೊಂಡು ಯಾವ ಥರ ನಾವು ಫೇಸ್ ಪ್ಯಾಕ್ ಮಾಡ್ಕೊಳ್ಳೋದು ಮತ್ತು ಯಾವ ಥರ ನಮ್ಮನ್ನು ನಾವು ಕೇರ್ ಮಾಡ್ಕೊಳ್ಳೋದು ಅಂತ ತೋರಿಸ್ಕೊಡಕ್ಕೆ ಬಂದಿದ್ದೀನಿ. ಮೊದಲಿಗೆ ಕೋಕೋನಟ್ ಆಯಿಲ್ ತೊಗೊಂಡಿದ್ದೀನಿ. ಇದು ಆಯಿಲ್ ಸ್ಕಿನ್ ಅವ್ರು ಬೇಡ, ಡ್ರೈ ಸ್ಕಿನ್ ಅವ್ರು ಅಷ್ಟೇ ಯೂಸ್ ಮಾಡಿ. ಇದು ಡ್ರೈ ಸ್ಕಿನ್ ಅವರು ಯೂಸ್ ಮಾಡೋದ್ರಿಂದ ಒಳಗಿಂದ ಮಾಯಿಶ್ಚರೈಸರ್ ಮಾಡುತ್ತೆ ಕೊಕೊನಟ್ ಆಯಿಲು. ಕೆಲವೊಬ್ರು ಹಚ್ಚಬೇಡ, ಬ್ಲ್ಯಾಕ್ ಆಗುತ್ತೆ ಸ್ಕಿನ್ನು ಅಂತ ಹೇಳ್ತಾರೆ. ಅದು ಯಾವುದೂ ಇಲ್ಲ, ಇದು ತುಂಬ ಉಪಯುಕ್ತ. ಹಾಗೇನೆ ಇದು ಸ್ಕ್ರಬ್ಬು ಇವರಿತ್ತು. ಇದು ಸ್ಕ್ರಬ್ ಮಾಡ್ಕೊಳ್ಳೋದು ಏನು ಕಾರಣ ಅಂದರೆ ಒಳಗಡೆ ಇರುವ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಆಚೆ ಬರುತ್ತೆ, ಅದಕ್ಕೆ ಇದನ್ನು ಯೂಸ್ ಮಾಡೋದು. ಹಾಗೇನೆ ಅಕ್ಕಿ ಹಿಟ್ಟು ತಗೊಂಡಿದ್ದೀನಿ ಇವಾಗ. ಆಮೇಲೆ ಕಡಲೆ ಹಿಟ್ಟು ತಗೊಂಡಿದ್ದೀನಿ. ಅದಾದಮೇಲೆ ಕಾಫಿ ಪೌಡ್ರು ಹಾಗೇನೆ ಅರಿಶಿನ ತಗೊಂಡಿದ್ದೀನಿ. ಆಮೇಲೆ ಮೊಟ್ಟೆದು ವೈಟ್ ಭಾಗ ತಗೊಂಡಿದ್ದೀನಿ, ಇಲ್ಲಿ ನೋಡಿ ವೈಟ್ ಭಾಗ. ಅದಾದಮೇಲೆ ರೋಸ್ ವಾಟರ್ ತಗೊಂಡಿದ್ದೀನಿ. ಇದನ್ನೆಲ್ಲ ಯೂಸ್ ಮಾಡಿಕೊಂಡು ನಾವು ಆ ಮನೇಲೆ ಯಾವ ಥರ ನಮ್ಮ ಸೌಂದರ್ಯನ ಕಾಪಾಡ್ಕೊಳ್ಳೋದು ಅಂತ ತೋರಿಸ್ಕೊಡ್ತೀನಿ. ನಮಗೆ ಔಟ್ ಸೈಡ್ ಹೋದರೆ ಸಾವಿರಾರು ರೂಪಾಯಿ ಬೇಕು ಫೇಶಿಯಲ್ ಮಾಡಿಸ್ಕೊಳ್ಳೋಕ್ಕೆ. ಫೇಶಿಯಲ್ ಮಾಡಿಸ್ಕೊಳ್ಳೋಕ್ಕೆ ಹೌಸ್ ವೈಫ್ಗಳಿಗೆ ಯಾರು ಕೊಡ್ತಾರೆ ಸಾವಿರಾರು ರೂಪಾಯಿ? ಮನೇಲಿ ಇರ್ತೇವೆ ಹೋಗು ಬೇಡ ಅಂತಾರೆ. ಹಾಗಾಗಿ ಇವತ್ತು ನಾನು ಮನೇಲಿ ಯಾವ ಥರ ಫೇಶಿಯಲ್ ಮಾಡ್ಕೊಳ್ಳೋದು ಮತ್ತು ಫೇಸ್ನ ಯಾವ ಥರ ಕೇರ್ ಮಾಡೋದು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ವಿಡಿಯೋ ತುಂಬ ಲಾಂಗ್ ಆಗ್ಬಿಡುತ್ತೆ ನಾನೆಲ್ಲ ಹೇಳ್ತಾ ಇದ್ರೆ, ಅದಕ್ಕೆ ಯಾರು ನೋಡಲ್ಲ. ಲಾಂಗ್ ಆಗೋಕ್ಕಿಂತ ಮುಂಚೆ ಶಾರ್ಟ್ ಮಾಡಿಕೊಂಡು ಇವಾಗ ಬೇಗ ಬೇಗ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ಮೊದಲಿಗೆ ಕಾಫಿ ಪೌಡ್ರು ಹಾಗೆ ಅರಿಶಿನ ಇದೆ ಈ ಒಂದು ಬೌಲಲ್ಲಿ. ಅದರಲ್ಲಿ ಇವಾಗ ಅಕ್ಕಿ ಹಿಟ್ಟು ಸೇರಿಸ್ಕೋಬೇಕು. ಅದಾದಮೇಲೆ ಕಡಲೆ ಹಿಟ್ಟು ಸೇರಿಸ್ಕೋಬೇಕು. ಅದಾದಮೇಲೆ ಮೊಟ್ಟೆದು ವೈಟ್ ಭಾಗ ಸೇರಿಸ್ಕೋಬೇಕು. ಸೇರಿಸ್ಕೊಂಡಾದ್ಮೇಲೆ ಅದನ್ನು ಸ್ವಲ್ಪ ಕಲಿಸ್ಕೋಬೇಕು. ಇಲ್ಲಿ ನೋಡಿ ಪೇಸ್ಟ್ ಮಾಡ್ಕೋಬೇಕು ಇದನ್ನು. ಇದರಲ್ಲೇ ಸರಿಯಾದರೆ ಓಕೆ. ಸ್ವಲ್ಪ ರೋಸ್ ವಾಟರ್ ಹಾಕೋಬೇಕು ಇದ್ರ ಮೇಲೆ. ಇವಾಗ ನೋಡಿ ಇದು ಪೇಸ್ಟ್ ಆಗ್ತಾ ಇದೆ. ಇದು ಸ್ವಲ್ಪ ಸ್ಮೆಲ್ ಇರುತ್ತೆ. ಮೊಟ್ಟೆ ಯೂಸ್ ಮಾಡೋರು ಇಷ್ಟ ಇಲ್ಲ ಅಂದರೆ ಮೊಟ್ಟೆ ಯೂಸ್ ಮಾಡೋದು ಬೇಕಾಗಿಲ್ಲ. ಆ ಮೊಟ್ಟೆ ಯಾರಿಗೆಲ್ಲ ಇಷ್ಟ ಆಗಲ್ಲ ಅದು ಮೊಟ್ಟೆ ಸ್ಕಿಪ್ ಮಾಡ್ಬೋದು. ಅದರಲ್ಲಿ ರೋಸ್ ವಾಟ್ರಲ್ಲೇ ಕಲ್ಸ್ಕೋಬೋದು. ಇಲ್ಲಿ ನೋಡಿ ರೋಸ್ ವಾಟರ್ ಇಷ್ಟು ಹಾಕೊಂಡು ಇವಾಗ ಪೇಸ್ಟ್ ಮಾಡ್ಕೊಳ್ಳೋಣ ಬನ್ನಿ. ನೋಡಿ ಈ ಥರ ಪೇಸ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡಿ ಇವಾಗ ಆಗಿದೆ. ನೆಕ್ಸ್ಟು ನಾವು ಯಾವ್ದು ಪ್ರೊಸೀಜರ್ ಅಂತ ಸ್ಟಾರ್ಟ್ ಮಾಡೋಣ ಬನ್ನಿ. ನೋಡಿ ಇದು ಆಗಿದೆ. ಇದನ್ನು ಸೈಡಿಗೆ ಇಟ್ಬಿಡ್ಬೇಕು ಒಂದು 5 ಮಿನಿಟ್ಸು. ಅಷ್ಟೊತ್ತಿಗೆ ನಾವು ಕ್ಲೆನ್ಸು ಮತ್ತು ಸ್ಕ್ರಬ್ ಮಾಡ್ಕೊಂಬರೋಣ ಬನ್ನಿ. ಹಾಗೆಯೇ ನಾನು ಬೆಳಗ್ಗೆನೆ ಫೇಸ್ ವಾಶ್ ಮಾಡ್ಕೊಂಡಿದ್ದೀನಿ. ಅದ್ರ ಮೇಲೆ ಇವಾಗ ಕೊಕೊನಟ್ ಆಯಿಲ್ ಹಾಕ್ಕೊತಾ ಇದ್ದೀನಿ ನೋಡಿ. ಕೊಕೊನಟ್ ಆಯಿಲು ಅದನ್ನು ಹಚ್ಕೊಂಡು ನೀಟಾಗಿ ಮಸಾಜ್ ಮಾಡ್ಕೋಬೇಕು ಒಂದು 5 ನಿಮಿಷ. ಜಾಸ್ತಿ ಲಾಂಗ್ ಆಗಿಬಿಡುತ್ತೆ, ಫುಲ್ ಮಸಾಜ್ ವಿಡಿಯೋ ತೋರಿಸಲ್ಲ ನಾನು, ಸ್ವಲ್ಪ ಸ್ಕಿಪ್ ಮಾಡ್ತಾ ಇದ್ದೀನಿ. ಆದಷ್ಟು ಎಲ್ಲರೂ ನೋಡಿ ಲೋನ್ಲಿ ಅಂತ ಈ ಥರ ಮಸಾಜ್ ಮಾಡ್ಕೋಬೇಕು ನೀಟಾಗಿ. ನೋಡಿ ಈ ಥರ ಸ್ಟೆಪ್ ಬೈ ಸ್ಟೆಪ್ ಮಾಡ್ಕೋಬೇಕು. ನೋಡಿ ಈ ಥರ ಎಳ್ದು ಎಳ್ದು ದಿನ ಮಸಾಜ್ ಮಾಡಿದ್ರೆ ಏನು ಒಳ್ಳೇದು ಇದು. ನೋಡಿ ಈ ಥರ ಮಸಾಜ್ ಮಾಡ್ಕೋಬೇಕು ನೀಟಾಗಿ ನೀಟಾಗಿ 5 ಮಿನಿಟ್ಸ್ ಮಾಡ್ಕೋಬೇಕು. ಇದು ಡೈಲಿ ಮಸಾಜ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ತುಂಬ ಒಳ್ಳೇದಿದು. ಆ ಒಳಗಡೆ ಇರೋ ಓಪನ್ ಫೋರ್ಸ್ ಇದ್ದರೆ ಇದ್ರೊಳಗೆ ಕೊಬ್ಬು ತುಂಬಿ ಇದು ನೀಟಾಗಿ ಸಮ ಮಾಡುತ್ತೆ ಸ್ಕಿನ್ನ. ಇದು ನಾನು ಫಸ್ಟ್ ಯೂಸ್ ಮಾಡ್ತಿರ್ಲಿಲ್ಲ, ಗೊತ್ತಾದ್ಮೇಲೆ ಯೂಸ್ ಮಾಡಿದ್ಮೇಲೆ ಇಷ್ಟು ಕಮ್ಮಿ ಆಗಿದೆ ನೋಡಿ. ಇವಾಗ ಹೀಗೆ ಮಾಡಬೇಕು ಒಂದು 5 ನಿಮಿಷ. ಅದಾದಮೇಲೆ ಸ್ಕ್ರಬ್ ಮಾಡೋಣ ಬನ್ನಿ. ಇವಾಗ ಕ್ಲೆನ್ಸ್ ಮಾಡ್ಕೊಂಡಿದ್ದೀನಿ. ಇವಾಗ ಇದರಿಂದ ನೀಟಾಗಿ ಒರೆಸ್ಕೋಬೇಕು. ಅದಾದಮೇಲೆ ಸ್ಕ್ರಬ್ ಯಾವ ಥರ ಮಾಡೋದಂತ ತೋರಿಸ್ಕೊಡ್ತೀನಿ ಬನ್ನಿ. ಕ್ಲೆನ್ಸ್ ಆದಮೇಲೆ ಸ್ಕ್ರಬ್ ತೊಗೊಂಡಿದ್ದೀನಿ. ಯಾವ ರೀತಿ ಸ್ಕ್ರಬ್ ಇದು ಇಲ್ಲಿ ನೋಡಿ ಇಷ್ಟು ತೊಗೊಂಡಿದ್ದೀನಿ. ಇದನ್ನು ಈ ಥರ ಅಪ್ಲೈ ಮಾಡಿಕೊಂಡು ಅದನ್ನು ಒಂದು 3 to 5 minutes ಮಸಾಜ್ ಮಾಡ್ಕೋಬೇಕು. ಮಸಾಜ್ ಮಾಡೋದ್ರಿಂದ white heads black heads remove ಆಗುತ್ತೆ. ಆಮೇಲೆ ಪ್ಯಾಕ್ ಹಾಕೋಬೇಕು, ಚೆನ್ನಾಗಿರುತ್ತೆ. ನೋಡ್ತಾ ಇರಿ, ತುಂಬ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ ಅಂತ ಅಂದ್ಬಿಟ್ಟು ನಾನು ಸ್ವಲ್ಪ ಸ್ವಲ್ಪ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ನೀಟಾಗಿ ಸ್ಕ್ರಬ್ ಮಾಡ್ಕೋಬೇಕು, ಫೇಸ್ ಫುಲ್ಲು ಸ್ಕ್ರಬ್ ಮಾಡ್ಕೋಬೇಕು. ಇದರಿಂದ ಏನೂ ಆಗಲ್ಲ, ತುಂಬ ಒಳ್ಳೇದಿದು ಎವ್ರಿತ್ ಸ್ಕ್ರಬ್. ಇಲ್ಲಿ ಕಣ್ಣಿಗೆ ಮಾತ್ರ ಮಾಡ್ಕೋಬೇಡಿ, ಕಣ್ಣಿಗೆ ಮಾಡ್ಕೋಬಾರ್ದಿದು. ಹಾಗಾಗಿ ನೋಡಿ ಇವಾಗ ಸ್ಕ್ರಬ್ ಮಾಡ್ಕೊಂಬರ್ತೀನಿ ಇಲ್ಲಿ ಒಂದು 5 ನಿಮಿಷ. ತುಂಬ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ, ಅದಕ್ಕೆ ನೋಡಿ ಈ ಥರ ನೀಟಾಗಿ ಮಾಡ್ಕೋಬೇಕು. ಮಾಡಿಕೊಂಡ್ರೆ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಆಚೆ ಬರುತ್ತೆ. ಆವಾಗ ಸ್ಕಿನ್ನು ತುಂಬ ಸಾಫ್ಟ್ ಆಗುತ್ತೆ, ಇಲ್ಲಾಂದರೆ ಸಾಫ್ಟ್ ಆಗಲ್ಲ. ನೋಡಿ ಈ ಥರ ಸ್ಕ್ರಬ್ ಮಾಡ್ಕೋಬೇಕು 5 ಮಿನಿಟ್ಸು. ಮಾಡ್ಕೊಂಡಾದ್ಮೇಲೆ ಸ್ಟೀಮ್ ತಗೋಬೋದು. ಸ್ಟೀಮರ್ ಇದ್ದರೆ ಸ್ಟೀಮ್ ತಗೊಳ್ಳಿ, ತುಂಬ ಉಪಯುಕ್ತ. ನನ್ನ ಹತ್ರ ಸ್ಟೀಮರ್ ಇಲ್ಲ, ಹಾಗಾಗಿ ಸ್ಟೀಮ್ ತಗೊತಾ ಇಲ್ಲ ನಾನು. ನೋಡಿ ಈ ಥರ ಮಸಾಜ್ ನೀಟಾಗಿ ಸ್ಕ್ರಬ್ ಮಾಡಿಕೊಂಡು ಅದನ್ನು ವಾಶ್ ಮಾಡ್ಕೊಂಬರ್ತೀನಿ ಬನ್ನಿ ಇವಾಗ. ನೋಡಿ 5 ನಿಮಿಷ ಸ್ಕ್ರಬ್ ಮಾಡ್ಕೊಂಡಿದ್ದೀನಿ. ಇವಾಗ ಇದನ್ನು ರಿಮೂವ್ ಮಾಡ್ಕೋಬೇಕು. ರಿಮೂವ್ ಮಾಡಿಕೊಂಡು ಆಮೇಲೆ ಫೇಸ್ ಪ್ಯಾಕ್ ಅಪ್ಲೈ ಮಾಡ್ಕೊಳ್ಳೋದು ಯಾವುದಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ತುಂಬ ಲಾಂಗ್ ಆಗ್ಬಿಡುತ್ತೆ ವಿಡಿಯೋ, ಅದಕ್ಕೆ ಆಫ್ ಮಾಡ್ತಾಯಿದ್ದೀನಿ. ಹೀಗೆ ನೋಡ್ತಾ ಇರಿ. ಇವಾಗ ನೋಡಿ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ಇದನ್ನು ಯಾವ ಥರ ಅಪ್ಲೈ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತೀನಿ ಬನ್ನಿ. ಇವಾಗ ನೋಡಿ ಈ ಥರ ತಗೊಂಡು ಈ ಕೆಳಗಿಂದ ಹಚ್ಕೋಬೇಕು ನೀಟಾಗಿ. ನೋಡಿ ಹಚ್ಕೊಂಡು ಒಂದು 15 ಮಿನಿಟ್ಸ್ ಬಿಡಬೇಕಿದು, ಸ್ವಲ್ಪ ಡ್ರೈ ಆಗೋವರೆಗೂ. ಅರ್ಜೆಂಟಲ್ಲ ಆಮೇಲೆ ತೊಳ್ಕೊಂಬಿಟ್ಟು ರಿಸಲ್ಟ್ ಬರಲಿಲ್ಲ ಅನ್ಬೇಡಿ. ಸ್ವಲ್ಪ 15 ನಿಮಿಷ ಬಿಟ್ಕೋಬೇಕಿತ್ತು, ಸ್ವಲ್ಪ ಡ್ರೈ ಆಗೋಬೇಕು. ಇದು ಕಣ್ಣಿಗೂ ಕಣ್ಣು ಮೇಲೂ ಹಚ್ಕೋಬೋದು ಬ್ಲಾಕ್ ಇದ್ದರೆ. ನೋಡಿ ತುಂಬ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಫೇಸ್ ಏನೇ ಡ್ಯಾಮೇಜ್ ಆಗಿದ್ರೂ ಇದು ತುಂಬ ಕ್ಯೂರ್ ಮಾಡುತ್ತೆ ಇದು. ನೋಡಿ ಈ ಥರ ಕೈಯಿಂದಾನೇ ಅಪ್ಲೈ ಮಾಡ್ಕೋಬೋದು, ಏನೂ ಆಗಲ್ಲ ಇದರಿಂದ. ಒಬ್ಬೊಬ್ಬರು ಬ್ರಷಲ್ಲಿ ಯೂಸ್ ಮಾಡ್ತಾರೆ, ನಮ್ಮ ಬ್ರಷಲ್ಲಿ ಅಷ್ಟು ನೀಟಾಗಿ ಬರಲ್ಲ. ಕೈಯಲ್ಲಾದರೆ ನೀಟಾಗಿ ಹಚ್ಕೋಬೇಕು. ನಮ್ಗೆ ಎಲ್ಲೆಲ್ಲಿ ಏನೇನು ಬೇಕೋ ಎಲ್ಲ ಕ್ಲಿಯರಾಗಿ ಎಲ್ಲ ಕಡೆನೂ ಅಪ್ಲೈ ಮಾಡ್ಕೋಬೋದು ಅಂದ್ಬಿಟ್ಟು ನಾನು ಕೈಯಲ್ಲಿ ಅಪ್ಲೈ ಮಾಡ್ಕೊತಾ ಇದ್ದೀನಿ. ನೀವು ಬ್ರಷ್ ಬೇಕಾದರೆ ಬ್ರಷಲ್ಲಿ ಯೂಸ್ ಮಾಡ್ಕೋಬೋದು. ಯಾರಿಗೆಲ್ಲ ಎಗ್ ಇಷ್ಟ ಇಲ್ಲ ರೋಸ್ ವಾಟ್ರಲ್ಲೇ ಮಾಡ್ಕೋಬೋದು. ಇದೇನು ಏನೂ ಆಗಲ್ಲ, ತುಂಬ ಚೆನ್ನಾಗಿರುತ್ತೆ. ನೋಡಿ ನೋಡಿ ಇದನ್ನು ಇವಾಗ ಅಪ್ಲೈ ಮಾಡ್ಕೊಂಡಿದ್ದೀನಿ. ಒಂದು 15 ನಿಮಿಷ ಬಿಡಬೇಕು ಇದನ್ನು. 15 ನಿಮಿಷ ಬಿಡೋದ್ರಿಂದ ಅದು ಸ್ಕಿನ್ ತುಂಬ ಅಬ್ಸರ್ವ್ ಮಾಡುತ್ತೆ, ಒಳಗಡೆ ಎಲ್ಲ ಅಬ್ಸರ್ವ್ ಮಾಡಿ ವೈಟ್ ಹೆಡ್ಸು ಬ್ಲ್ಯಾಕ್ ಹೆಡ್ಸು ಮತ್ತು ಡೆಡ್ ಸ್ಕಿನ್ ಏನಾದರೂ ಇದ್ದರೆ ತೆಗೆದಾಕ್ಬಿಡುತ್ತೆ. ತೆಗ್ದಾಕ್ಬಿಟ್ಟು ನಮ್ಮ ಸ್ಕಿನ್ನ ತುಂಬ ನೀಟಾಗಿ ಕಾಣಿಸೋ ಥರ ಮಾಡುತ್ತೆ ಮತ್ತು ಸ್ಮೂತ್ ಆಗುತ್ತೆ ಸ್ಕಿನ್ನು, ತುಂಬ ಚೆನ್ನಾಗಿರುತ್ತೆ. ನೋಡಿ ಒಂದ್ಸತಿ ಮಾಡಿಕೊಂಡು. ಮತ್ತು ಯಾರೆಲ್ಲ ಬ್ಲ್ಯಾಕ್ ಇದ್ದೀರಿ, ನಾವು ಬ್ಲ್ಯಾಕ್ ಇದ್ದೀವಿ, ನಮಗೇನು ಆಗ್ತಾ ಇಲ್ಲ, ಎಷ್ಟೇ ಮೆಡಿಸಿನ್ ತೊಗೊಂಡ್ರು ಅಂತ ಅನ್ನೋರು ಇದನ್ನು ಯೂಸ್ ಮಾಡಿದ್ರೆ ತುಂಬ ಒಳ್ಳೆಯದು. ಸ್ವಲ್ಪ ವೈಟ್ ಬರ್ತಾರೆ ಹೇಳಕ್ಕೆ, ಸ್ವಲ್ಪ ಅಂದರೆ ಸ್ವಲ್ಪ, ತೀರಾ ಬ್ಲ್ಯಾಕ್ ಇರೋರಿಗೆ ಆಗಲ್ಲ ಇದು. ಓಕೆ ಓಕೆ ಅನ್ನೋರಿಗೆ ಪರವಾಗಿಲ್ಲ, ಒಂದು ರೇಂಜಿಗೆ ಆಗುತ್ತೆ. ಬ್ಲ್ಯಾಕ್ ಆದರೂ ವೈಟ್ ಆಗ್ಬೋದು. ಇದು ತುಂಬ ಉಪಯುಕ್ತ ಇದೆ ನೋಡಿ. ಈ ಥರ ಅಪ್ಲೈ ಮಾಡ್ಕೋಬೇಕು. ಇವಾಗ ನೋಡಿ, ನೋಡಿ ಈ ಥರ ಅಪ್ಲೈ ಮಾಡ್ಕೊಂಡಿದ್ದೀನಿ. ಐಬ್ರೋಗೆ ಅಪ್ಲೈ ಮಾಡ್ಕೋಬೇಡಿ, ಯಾಕಂದರೆ ಅದು ಸ್ವಲ್ಪ ನಾವು ಅರಿಶಿನ ಹಾಕಿರ್ತೀವಲ್ವ, ಅದರಿಂದ ಸ್ವಲ್ಪ ಐಬ್ರೋ ಡ್ಯಾಮೇಜ್ ಆಗಿಬಿಡುತ್ತೆ, ಹೇಳೋಕ್ಕಾಗಲ್ಲ. ಹಾಗೆ ನಾನು ಅರಿಶಿನ ಇದು ಐಬ್ರೋಗೆ ಹಚ್ಚಿಲ್ಲ ನೋಡಿ. ಈ ಥರ ಹಚ್ಕೊಂಡು ಒಂದು 15 ನಿಮಿಷ ಬಿಡಬೇಕು. 15 ನಿಮಿಷ ಬಿಡೋದ್ರಿಂದ ಅದ್ರ ಒಳಗಡೆ ಡೆಡ್ ಸ್ಕಿನ್ ಏನಾದರೂ ಇದ್ದರೆ ಮತ್ತು ಏನಾದರೂ ಕ್ಲೆನ್ಸ್ ಮಾಡುತ್ತೆ ಒಳಗಡೆ, ತುಂಬ ಚೆನ್ನಾಗಿ ಸ್ಕಿನ್ನ ಒಳಗಿಂದ ಹೈಡ್ರೇಷನ್ ಮಾಡುತ್ತೆ. ಹಾಗಾಗಿ ಒಂದು 15 ನಿಮಿಷ ಬಿಡಬೇಕು. 15 ನಿಮಿಷ ಆದಮೇಲೆ ಡ್ರೈ ಆದಮೇಲೆ ತೋರಿಸ್ತೀನಿ. ಡ್ರೈ ಆದಮೇಲೆ ತೋರಿಸ್ತೀನಿ ಯಾವ ಥರ ಡ್ರೈ ಆಗಿದೆ ಅಂತ. ಆಮೇಲೆ ವಾಶ್ ಮಾಡ್ಕೊಂಡು ತೋರಿಸ್ತೀನಿ ಯಾವ ಥರ ಬಂದಿದೆ ಅಂತ. ಯಾರೆಲ್ಲ ಫಂಕ್ಷನ್ಗಳಿಗೆ, ಮದುವೆ ಸೀಸನ್ ಇದ್ದರೆ ಫಂಕ್ಷನಿಗೆ ಹೋಗೋದು ಸಾಮಾನ್ಯ. ಹಾಗಾಗಿ ಅಂಥವರಿಗೆ ತುಂಬ ಯೂಸ್ಫುಲ್ ಇದು. ಯಾವಾಗಲೂ ನಾವು ಪಾರ್ಲರಿಗೆ ಹೋಗೋಕ್ಕಾಗಲ್ಲ. ಪಾರ್ಲರಿಗೆ ಹೋಗೋಕ್ಕಾಗಲ್ಲ ಅಂದಮೇಲೆ ಮನೇಲಿರೋ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ನಾವು ಯಾವ ಥರ ಫೇಸ್ನ ನೀಟಾಗಿ ಇಟ್ಕೋಬೋದು ಅಂತ ನಿಮಗೆ ತೋರಿಸ್ಕೊಡ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಹೇರ್ ಕೇರ್ ಬಗ್ಗೆ ತೋರಿಸ್ಕೊಡ್ತೀನಿ. ಇದು ಇವಾಗ ನೆಕ್ಸ್ಟ್ ಡ್ರೈ ಆಗಲಿ, ಡ್ರೈ ಆದಮೇಲೆ ತೋರಿಸ್ತೀನಿ ಯಾವ ಥರ ಇದೆ ಅಂತ. ಅಲ್ಲಿವರೆಗೂ ನೋಡ್ತಾ ಇದ್ದೀನಿ. ನೋಡಿ ಇವಾಗ ಫುಲ್ಲು ಡ್ರೈ ಆಗಿದೆ. ಇವಾಗ ರಿಮೂವ್ ಮಾಡ್ಕೊಳ್ಳೋದು ಯಾವ ಥರ ಅಂತ ತೋರಿಸ್ಕೊಡ್ತೀನಿ ಬನ್ನಿ. ನೀರಿಟ್ಕೊಂಡು ಈ ಥರ ಫ್ರೆಶ್ ಮಾಡ್ಕೋಬೇಕು. ಈ ಸ್ಟಾರ್ಟಿಂಗ್ ನೀಟಾಗಿ ಹಿಂಗೆ ಉಜ್ಜಿ ಉಜ್ಜಿ ತೊಳೆದ್ಬಿಟ್ರೆ ಅದು ಸ್ವಲ್ಪ ಸ್ಕಿನ್ ಡ್ಯಾಮೇಜ್ ಆಗಿಬಿಡುತ್ತೆ. ಹಾಗಾಗಿ ಸ್ವಲ್ಪ ವಾಟರ್ ಹಾಕ್ಕೊಂಡು ಈ ಥರ ಮಾಡ್ಕೋಬೇಕು. ಈ ಥರ ಮಾಡ್ಕೊಂಡಾದ್ಮೇಲೆ ನೋಡಿ ಈ ಥರ ಸ್ಕ್ರಬ್ ಮಾಡ್ಕೋಬೇಕು. ಇದಿತ್ತು ವಾಶ್ ಮಾಡ್ಕೊಂಡು ಬರ್ತೀನಿ. ವಾಶ್ ಮಾಡ್ಕೊಳ್ಳೋದು ಎಲ್ಲರಿಗೂ ಗೊತ್ತಿರುತ್ತಲ್ವ, ನಾನು ಬರ್ತೀನಿ ಇಲ್ಲಿ ಒಂದು ನಿಮಿಷ ವಾಶ್ ಮಾಡಿಕೊಂಡು. ನೋಡಿ ಈ ಥರ ಮಾಡಿಕೊಂಡು ನೀಟಾಗಿ ಈ ಥರ ಒರೆಸ್ಕೋಬೇಕು. ಒರೆಸ್ಕೊಂಡಾದ್ಮೇಲೆ ಇವತ್ತು ಒನ್ ಡೇ ಸೋಪೇನು ಹಾಕಬಾರ್ದು. ಸೋಪ್ ಹಾಕೋದ್ರಿಂದ ಅದರ ಒಳಗಿರೋದೆಲ್ಲ ಹೋಗ್ಬಿಡುತ್ತೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ ಅಲ್ವಾ, ತುಂಬ ಚೆನ್ನಾಗಿ ಬಂದಿದೆ. ಯಾರೆಲ್ಲ ನಮ್ಮ ವಿಡಿಯೋನ ನೋಡ್ತಾ ಇದ್ದೀರಾ ಪ್ಲೀಸ್, ನೋಡ್ತೀರಾ ಪ್ಲೀಸ್ ಅವರೆಲ್ಲರೂ ಆದಷ್ಟು ಯೂಸ್ ಮಾಡ್ಕೊಳ್ಳಿ. ಮನೇಲೆ ಹೌಸ್ ವೈಫ್ಗಳಿಗೆ ತುಂಬ ಯೂಸ್ಫುಲ್ ವಿಡಿಯೋ ಇದು, ನಿಮಗೋಸ್ಕರ ಅಂತಲೇ ಮಾಡಿರೋದು. ನಾನು ಕಲ್ತಿರೋದ್ರಲ್ಲಿ ನಿಮಗೂ ಒಂದು ಸ್ವಲ್ಪ ಹೇಳ್ಕೊಡೋಣ ಅಂತ ಅಷ್ಟೇ. ಸಾವಿರಾರು ರೂಪಾಯಿ ಖರ್ಚು ಮಾಡಿ ಫೇಶಿಯಲ್ ಮಾಡಿಸ್ಕೊಳ್ಳೋದಕ್ಕಿಂತ ನಾವು ಮನೇಲಿ ಯಾವ ಥರ ಫೇಸ್ನ ನೀಟಾಗಿ ಇಟ್ಕೋಬೋದು ಅಂತ ಇದೇ ಉದಾಹರಣೆ. ಫಂಕ್ಷನ್ಗಳಿಗೆ ಹೋಗಬೇಕಾದ್ರೆ ಅರ್ಜೆಂಟಲ್ಲಿ ಪಾರ್ಲರಿಗೆಲ್ಲ ಹೋಗೋಕ್ಕಾಗಲ್ವಲ್ಲ, ಆವಾಗ ಈ ಥರ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇದ್ರ ಮೇಲೆ ಮೇಕಪ್ ಮಾಡ್ಕೊಂಡ್ಬಿಟ್ರೆ ಇನ್ನೂ ಚೆನ್ನಾಗಿ ಕಾಣಿಸುತ್ತೆ. ನೋಡಿ ಈ ಥರ ನೀಟಾಗಿ ಒರೆಸ್ಕೊಂಡ್ಬಿಟ್ಟು ಒನ್ ಡೇ ಸೋಪಲ್ಲಿ ಮುಖ ತೊಳಿಬೇಡಿ. ಆಮೇಲೆ ನೆಕ್ಸ್ಟ್ ಡೇ ಸಂಜೆ ತೊಳ್ಕೊಬೋದು. ಒಂದು 2-3 ನಿಮಿಷ ತೊಳ್ಕೊಬೇಡಿ, ಒಂದು 2-3 ಅವರ್ ತೊಳ್ಕೊಬೇಡಿ. ಆಮೇಲೆ ಬೇಕಾದರೆ ಫೇಸ್ ವಾಶ್ ಮಾಡ್ಕೊಳ್ಳಿ, ಪರವಾಗಿಲ್ಲ. ಅಲ್ಲಿವರೆಗೂ ಅದು ನೀಟಾಗಿ ಅಬ್ಸರ್ವೇಷನ್ ಆಗಬೇಕಲ್ವಾ, ಅದಕ್ಕೆ ಇವಾಗ ಬರ್ತೀನಿ ರೀ ನೀಟಾಗಿ ತೊಳ್ಕೊಂಡು. ನೋಡಿ, ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಫಸ್ಟಿಗೂ ಇವಾಗ ತುಂಬ ಡಿಫ್ರೆಂಟ್ ಇದೆ. ಹೀಗೆ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಉಪಯುಕ್ತ ಮಾಡ್ಕೊಳ್ಳಿ. ಮನೇಲಿರುವ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಫೇಸ್ ಆಗಲಿ ಆರೋಗ್ಯವಾಗಲಿ ಚೆನ್ನಾಗಿ ಇಟ್ಕೋಬೇಕು. ಔಟ್ಸೈಡ್ ಹೋಗಿ ಆರೋಗ್ಯ ಕೆಮಿಕಲ್ ಇರೋದು ತೊಗೊಂಬಂದು ಇದು ಮಾಡೋದ್ರ ಬದಲು ಮನೇಲಿರೋ ವಸ್ತುನ ಬಳಸ್ಕೊಂಡು ಈ ಥರ ನೀಟಾಗಿ ಇರ್ಬೋದು. ಲೇಡೀಸ್ ಯಾರೆಲ್ಲ ನೋಡ್ತೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ನನ್ನ ಚಾನಲ್ಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡಿ ಅಂತ ಕೇಳಿಕೊಂಡು. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ. ಫಸ್ಟ್ ಇರೋದಕ್ಕೂ ಇರೋದಕ್ಕೂ ತುಂಬ ಡಿಫ್ರೆಂಟ್ ಇದೆ ನೋಡಿ, ನಿಮಗೆ ಗೊತ್ತಾಗ್ತಾ ಇದೆ ಅಲ್ವಾ. ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಫುಲ್ ವಿಡಿಯೋ ನೋಡಿ, ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹೇರ್ ಕೇರ್ ಬಗ್ಗೆ ಹಾಕ್ತೀನಿ. ಅಲ್ಲಿವರೆಗೂ ನನ್ನ ಚಾನಲ್ನ ನೋಡ್ತಾ ಇರಿ. ನಮಸ್ಕಾರ, ಬಾಯ್ ಎಲ್ಲರಿಗೂ, ಬಾಯ್.